ಹರಿ ಹರ. ಅಲ್ಲದ ಮನೆ ಯಾವಾಗ ಬಿಟ್ಟಿದೇನೋ, ವಲ್ಲದ ಮನಿಗೆ ಉರಿ ಹಚ್ಚಿ ಸುಟ್ಟಿದೇನೋ. ಅಲ್ಲಿ ಇಲ್ಲಿ ವಲ್ಲ ಅಲ್ಲ ನರಮನಿ ಸೇರಿ ಮಲ್ಲಿ ಮನಿ ದಾಟಿದೇನೋ. ಹವದು ಅಲ್ಲಿ ಇಲ್ಲಿ ವಲ್ಲ ಅಲ್ಲ ನರಮನಿ ಸೇರಿ ಮಲ್ಲಿ ಮನಿ ದಾಟಿದೇನೋ. ಸೋರುವ ಮನೆ ನಾರಿಗೆ ಕೊಟ್ಟಿದೇನೋ, ನಾರುವ ಮನೆ ನಾಯಿ ಮುಂದ ಬಿಟ್ಟಿದೇನೋ. ಆ ಘೋರಗಸಿ ಬಿಸಿಯಾಗಿ ವಾರಿ ಬಿದ್ದು ಜಾರೋ ಮನಿ ಪಾದ ಕ್ರಾಂತಿ ಮೆಟ್ಟಿದೇನೋ. ಏನ್ರಿ ಘೋರಗಸಿ ಬಿಸಿಯಾಗಿ ವಾರಿ ಬಿದ್ದು ಜಾರೋ ಮನಿ ಪಾದ ಕ್ರಾಂತಿ ಮೆಟ್ಟಿದೇನೋ. ಅರಿವಿನ ಮನೆ ಮಹಾದ್ವಾರಕ ಮುಟ್ಟಿದೇನೋ, ಅರಿತು ಬೆರೆತು ಈ ಪರದಿ ಪೊಟ್ಟಿದೇನೋ. ಆ ಪರಂತರ ಪರಂಜ್ಯೋತಿ ನಿರಂಜನನ ಪಸಿಮಾದಿ ಆನಂದ ಪಟ್ಟಿದೇನೋ. ಅಂದೇವಾಡಿ ಗುರುಸ್ಥಳಕ ತಟ್ಟಿದೇನೋ, ಆನಂದದಲ್ಲಿ ಅಂಕುರಾಗಿ ನಾಟಿದೇನೋ. ಆ ಬ್ರಹ್ಮಾನಂದ ಬಾಲ ನಿಜ ವಸ್ತು ಗೈಬಿಷಾಗೆ ಅನುಭವದಡಿಗಿ ಅಟ್ಟಿದೇನೋ. ಹಾಯ್ ಬ್ರಹ್ಮಾನಂದ ಬಾಲ ನಿಜ ವಸ್ತು ಗೈಬಿಷಾಗ ಅನುಭವದಡಿಗಿ ಅಟ್ಟಿದೇನೋ.
ಇಲ್ಲೊಂದು ಇದು ಅದ ರೀ ಸರ, ಆ ಯೂಟ್ಯೂಬ್ದವ್ರು ಇದು ಮಾಡ್ಯಾರ ನೋಡ್ರಿ. ಒಂದು ದೇವ್ರ ಮೇಲೆ ಕೊಡಲ್ರಿ. ಹಾ, ದೇವ್ರ ಮೇಲೆ ಆಡ್ಬೇಕು. ಹಾ, ಎಲ್ಲದ್ರ ಮೇಲೆ ನೊಣ ಕೊಡೋದು ಸಹಜ, ಮತ್ತು ಒಂದದ್ರ ಮೇಲೆ ಕೊಡೋದಿಲ್ಲ ಅಂತ ಹೇಳ್ತಾರ ಅವರು. ನಮ್ಮ ಕವಿಗಳು ಇಲ್ಲಿ ಸ್ಪಷ್ಟ ಉಲ್ಲೇಖ ಮಾಡ್ಯಾರಿ, ಅವ್ರು ಒಪ್ಪತಾರೋ ಇಲ್ಲ ಅದಕ್ಕಿಲ್ಲ.
ಹೆಂಗತ್ತ?
ಬೆಂಕಿ ಮೇಲೆ ನೊಣ ಕುಂತಿಲ್ಲ, ಬೆಂಕಿ ಮೇಲೆ ನೊಣ ಎಂದು ಕೊಡೋದಿಲ್ಲ. ಅದಕ್ಕಾಗಿ ಆ ಮೂಲ ತಿಳಿದವ್ರು ಏನ್ ಮಾಡ್ಯಾರ ಅಂದ್ರೆ 51 ರೂಪಾಯಿ ಕೊಟ್ಟಾರ, 500 ರೂಪಾಯಿ ನೋಟ್ ಕೊಟ್ಟಾರ, 400 ರೂಪಾಯಿ ಆಮೇಲೆ ಕೊಡ್ರಿಪ್ಪ, ಮೊದಲ ಈ ಸುದ್ದಿ ಬರೋಬ್ಬರಿ ಅಂತ ತಿಳ್ಕೊಂಡು 51 ರೂಪಾಯಿನ ಕೊಟ್ಟಿದ್ದಾರೆ. ಆ ರಮೇಶ್ ಕೋಬಿ ರಾಠೋಡ್ ಅಣ್ಣವರಿಗೆ ಈ ಸಭೆಯಲ್ಲಿ ಪೂರ್ಣ ಬರಿದ್ದೇನೆ. ಯಾಕೆ ನಾ ಸಭಿಕರಿಗೆ ವಿನಂತಿ ಮಾಡಿಕೊಳ್ತಾ ಇದ್ದೀನಿ, ಸಭಾ ಅಂತಂದ್ರೆ ಪಂಡಿತರು ಕೂಡಿರ್ತಾರೆ, ಎಲ್ಲರೂ ತಮ್ಮ ತಮ್ಮ ವಿಚಾರಗಳು ಕೇಳಿದ್ರೆ ಆಗೋದಿಲ್ಲ ಕೆಲಸ.
ಹೆಂಗತ್ತ?
ಯಾಕೆ ದೈವೇ ದೇವರು ಅಂತ ಹೇಳಿ ನಾನು ಮೊದಲ ಸುರುವಿಗೆ ಎದ್ದಾಗ ಹೇಳಿದ್ದೇನೆ.
ಹೌದಪ್ಪ.
ಯಥಾ ಪ್ರಕಾರ ಕಾರ್ಯಕ್ರಮ ನಡೀತದೆ, ಆ ಕಾರ್ಯಕ್ರಮ ತಾವು ಆಲಿಸಬೇಕು, ಸಹಕಾರ ಮಾಡ್ಬೇಕಂತ ಹೇಳಿ ಮತ್ತೊಮ್ಮೆ ಬೇಡಿಕೊಂಡು ಈಗ ಸಮಯ ಸನಿಯಕ್ಕೆ ಬಂದದಂತೆ.
ಮನುಷ್ಯ ಬಂದ ಅನ್ನೋದು ಕಾಲಿಗೆ ಬರ್ತದ್ರಿ. ಸಿಕ್ಕರು ಹೇಳಕತ್ಯಾರು.
ಅದಕ್ಕ ನಂದಿ ಬಸವನ ಒಂದು ಅದ್ಭುತವಾದಂಥ ಈ ಭವ್ಯವಾದಂಥ ಜಾತ್ರೆ ಅದ. ನಂದಿ ಬಸವೇಶ್ವರರು ಉತ್ಪತ್ತಿ ಆದದ್ದು ಹ್ಯಾಂಗಂತೇಳಿ ಸ್ವಲ್ಪದರಲ್ಲೇ ನನಗಂದಾರ. ಅಂದ್ರೆ ಅಷ್ಟು ಸಮಯದಲ್ಲಿ ಅದು ವಿಸ್ತಾರ ಹೇಳಕ್ಕಾಗೋದಿಲ್ಲ. ಇಂಥ ಸುಕ್ಷೇತ್ರ ಆಗಬೇಕಾದ್ರೆ ಈ ಒಂದು ನಂದಿ ಬಸವೇಶ್ವರ ಸ್ವಯಂ ಉದ್ಭವ ಆಗಿದ್ದಾರೆ ಇಲ್ಲಿ. ಅದಕ್ಕೆ ಸಮಯ ಸಿಕ್ಕಾಗ ನಾನು ಅದಕ್ಕೆ ವಿಸ್ತರಿಸಿ ಸುಮಾರು ಒಂದು 10-15 ನಿಮಿಷ ಹಾಡಬಹುದು. ಈಗ ಸದ್ಯಕ್ಕೆ ನನಗೆ ಅದರ ತರ್ಕ ಜ್ಞಾನ ಇಲ್ಲ. ಬಸವಣ್ಣನವರು ನಂದಿನೇ ಬಸವ, ಬಸವನೇ ನಂದಿ. ಭಾಗ್ಯವಾಡಿಯಲ್ಲಿ ಜನಿಸಿದವರು ಬಸವಣ್ಣ.
ಹೌದು.
ಕಲಬುರಗಿ ಬೇಡ, ಕಲಬುರಗಿಗೆ ಸ್ಥಾಪನೆ ಮಾಡಬೇಕಾಗಿತ್ತು. ಅವರು ಕಲ್ಯಾಣಕ್ಕೆ ಹೋದರು. ಕಲ್ಯಾಣಕ್ಕೆ ಹೋಗಿ ಕೈಲಾಸ ಮಾಡಿದ್ದಾರೆ ಬಸವಣ್ಣ. ಈ ಮಾನವ ಧರ್ಮ ಉದ್ಧಾರದಗೋಸ್ಕರವಾಗಿ ಅಂಥ ಸತ್ಪುರುಷರ ಅವತಾರ ಆಗ್ಯದ. ಬಸವಣ್ಣನವರ ಒಂದು ಪದ್ಯಗ ಹಾಡ್ಬೇಕಂತ ಹೇಳಿ ಕೆಲವೊಬ್ರು ಅಂದಾರೆ. ನಮ್ಮ ಹಿರಿಯರು ಸಿದ್ಧಲಿಂಗ ಮುತ್ತೆ ಅವ್ರು ಹಾಡ್ರಿ ಅಂತ ಅವ್ರಲ್ಲಕತ್ಯಾರ. ಆಗ ಎಲ್ಲ ಬಿಟ್ಟು ದೋಂಡಿ ವೀರಸೂರು ದೋಂಡಿದಂದ್ರಿ ಅಂತ ಅವ್ರಂತಾರೆ. ಹಾ, ಅದೇನು ಮುಟ್ಲಾರ್ದ ಮಾತ್ರಿ.
ಯಾವದ ಹೇಳಿ.
ಹಾ, ಎಲ್ಲ ತಲೆ ಒಂದೊಂದು ಅನ್ನೋದಲ್ಲ. ಅದಕ್ಕೆ ಶಾಂತ ಚಿತ್ತರಾಗಿ ತಾವೆಲ್ಲರೂ ಬಲ್ಲವರು ಕೂಡಿದ್ದೀರಿ. ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥವ್ರಿಗೆ ಹೇಳ್ತಾ ಇದ್ದೀನಿ, ಶಾಂತ ರೂಪದಿಂದ ತಾವು ಈ ಕಾರ್ಯಕ್ರಮ ಆಲಿಸಬೇಕಾಗಿ ಮತ್ತೊಮ್ಮೆ ಎಲ್ಲರಿಗೆ ಕರ ಮುಗಿತಾ ಇದ್ದೇನೆ. ರೊಕ್ಕ ರೊಕ್ಕ
ಕೊಟ್ರಿ.
ಮುಕ್ತ ಫಲ ದೊರೆಯುವುದಕ್ಕ ಭಕ್ತಿ ಭಾವ ಸುದ್ದಿರ್ಬೇಕ.
ಏನಕ್ಕದೀಗ?
ಮುಕ್ತಿದಾಯಕ ಒಲಿತಾನರಿ ನಮ್ಮ ದೈವಕ್ಕ. ಈ ಸಂಪತ್ತು ತಂಪಿನಂತೆ ಜಾವ ಜಾವಕ ಹೊತ್ತ ಇರುವುದರಾಗೆ ಗೊತ್ತು ಗಾಣನು ನೀಗಿ ಸುಖ ದುಃಖ. ಏನ್ರಿ ಭಕ್ತರ ಉದ್ಧಾರಕ್ಕಾಗಿ ಭಕ್ತ ನಂದಿ ಬಸವನಾಗಿ ಭಾಗ್ಯವಾಡಿಗೆ 12ನೆಯ ಶತಮಾನಕ ಧರ್ಮ ಗುಪ್ತ ಧನಂಜಯ ಇಳದನ ಧರಣಿ ಪಾಲಕ. ಧರ್ಮ ಗುಪ್ತ ಧನಂಜಯ ಇಳದ ಧರಣಿ ಪಾಲಕ. ಏ ಗುಡೂರ ಗುಂಟೂರದವರು ಗೂಳ ಕಟ್ಟಿಕೊಂಡು ಬಂದಂತವರು
ಏನ್ ಮಾಡ್ಯಾರ ಅವಾಗ? ಹೌದಪ್ಪ, ಹೌದಾ?
ಮಾದರಸ ಮಾದಲಾಂಬಿಕೆ ದಂಪತಿವರಲ್ಲಿ ನಡಿ ಶುದ್ಧ ಶೈವ ಬ್ರಾಹ್ಮಣರಿವರು ಭಾಗ್ಯವಾಡಿಯಲ್ಲಿ ಆ ಮೃಡಹರನ ಧ್ಯಾನದಲ್ಲಿ ಕಾಲ ಕಳೆಯುತ್ತಾರೆ. ಪಡೆದಾರು ಒಂದು ಹೆಣ್ಣ ಮಗಳು ಹಾಡಿ ತೊಟ್ಟಿಲದೋಳು ಹಾಕಿ ನಾಗಮ್ಮ ಎಂದು ನಾಮಕರಣ ಮಾಡುತ್ತಲೇ ಉಡಿ ವಡ್ಡಿ ಒಡೆಯನಲ್ಲಿ ಗಂಡಸ ಮಗನ ಬೇಡುತ್ತಾನೆ. ಉಡಿ ವಡ್ಡಿ ಒಡೆಯನಲ್ಲಿ ಗಂಡಸ ಮಗನ ಬೇಡುತ್ತಾನೆ. ಭಾಗ್ಯವಾಡಿಯ ಊರ ಮುಂದ
ಏನಿತ್ತಲ್ಲಿ?
ಭಾಗ್ಯದ ನಂದಿ ಗುಡಿಯ ಇತ್ತು.
ಹೌದಪ್ಪ, ಇತ್ತಲ್ಲ.
ಹೋಗಿ ಭಕ್ತರು ಬಾಗತಾರ ನಂದಿ ಅಡಿಯಲ್ಲಿ. ಯುಗ ಯುಗ ಕಾಲ ಹೀಗೆ ಜನರು ಭಕ್ತಿ ಮಾಡುತ್ತಲೀ ಉಗಮದೊಡೆಯನೆಂದು ಆತನನ್ನು ಶಿರಬಾಗುತ್ತಲೇ. ಮುಂದ ಬಂತು ಶ್ರಾವಣ ಮಾಸ, ನಂದಿ ಪುರಾಣ ನಡೆಸರ ದಿವಾಸ. ಸುಂದರಾಂಗ್ಯರೆಲ್ಲ ನಿತ್ಯ ಗುಡಿಗೆ ಹೋಗುತ್ತಾರೆ, ನಂದೇಶ್ವರನ ಪುರಾಣ ನಿತ್ಯ ನಡೆಯಿತು ಆನಂದ ಸಾಗುತ್ತಾರೆ.
ಏ ನಾರಿ ಮಣಿಯರು ಎಲ್ಲರೂ ಕೂಡಿ ಪುರಾಣ ಕೇಳಲಿಕ್ಕ ಹೋಗುದರಾಗ
ಏನಾಗಿತ್ತವಾಗ?
ಮಾದಲಾಂಬಿಕೆ ಪ್ರಶ್ನೆ ಮಾಡ್ತಾಳ, ಹೊರತಿರಿ ಯಾವಲ್ಲೇ? ಆ ಶಿರೋಮಣಿಯರು ಹೇಳತಾರಿ ಸಂತೋಷದಲ್ಲಿ, ಶ್ರಾವಣ ಮಾಸ ತಂಗಿ ಪುರಾಣ ನಡೆದದ ನಂದಿ ಗುಡಿಯಲ್ಲಿ. ಪುರಾಣ ಪುಣ್ಯ ಕಥಾ ಕೇಳಿದ್ರ ಜನ್ಮ ಪಾವನ ಆಗುವುದೆಂದು, ಪಡ್ಕೊಂಡವರಿಗೆ ಇಚ್ಛದ ಫಲ ಸಿಗುವುದು ಪದರಲ್ಲಿ. ಪವಾಡ ಪುರುಷ ನಮ್ಮ ನಂದೇಶ್ವರ ತ್ರಿಲೋಕದಲ್ಲಿ. ಹರಿಹರ ಎಂಬ ಭೇದ ಇಲ್ಲದೆ ನಾರಿ ಮಾದಲಾಂಬಿಕೆ ತಾನು
ಏನ್ ಮಾಡ್ತಾರ ಅವಾಗ? ಹೌದಪ್ಪ, ಏನ್ ಮಾಡಿ ತಾಯಿ ಅವಾಗ?
ಆ ಊರ ದೇವರ ನಂದೇಶ್ವರನ ಗುಡಿಗೆ ಹೋಗುತ್ತಾರೆ. ನಿರಾಳ ಭಾವದಿಂದ ಆತನನ್ನು ಶಿರಬಾಗುತ್ತಲಿ, ಕರುಣಿಸಯ್ಯ ಗಂಡಸ ಮಗ ಎಂದು ಉಡಿ ಒಡ್ಡುತ್ತಲೇ. ಏ ಶಿರದ ಮೇಲೆ ಇಟ್ಟಳ ಪುಷ್ಪ ಶಿರೋಮಣಿ ಉಡಿಯಾಗ ಬಿತ್ತು, ಧೂರಿನ ಶಬ್ದ ಬಿದ್ದಂಗಾಗ್ಯದ ತಾಯಿ ಕಿವಿಯಲ್ಲಿ. ಭರತ ಖಂಡದ ಉದ್ಧಾರಕ್ಕಾಗಿ ಜನಿಸುವೆ ನಿನ್ನ ಒಡಲಲ್ಲಿ. ಮಾದಲಾಂಬಿಕೆ ಸಂತೋಷ ಆಗಿ ಭಕ್ತಿಯಿಂದ ಮನೆಗೆ ಸಾಗಿ
ಏನ್ ಮಾಡಿದ ತಾಯಿ ಅವಾಗ?
ದಂಪತಿಗಳು ಅರಿತು ಬೆರಿತಾರು ಒಂದೇ ಮನಸ್ಸಲ್ಲಿ. ಭಕ್ತಿ ಭಾಂಡರಿ ಬಸವ ಮೂಡ್ಯನಾಗ ತಾಯಿ ಒಡಲಲ್ಲಿ ಮಾತೆ 3 ಮಾಸ ಕಾಲ ಹರನ ಧ್ಯಾನ ಮಾಡುತ್ತಾರೆ. ಹತ್ತರು ಮನೆ ಗಿಳೇಶ್ವರಕ್ಕ ವಾರ್ತಿ ಹೋಯಿತೋ ಅಲ್ಲಿ ತನಕ, ಬುತ್ತಿ ರೊಟ್ಟಿ ತಂದರ ಕಂಟ್ಲಿ ಎತ್ತಿನ ಮ್ಯಾಲೆ, ಬುತ್ತಿ ಬಿಚ್ಚಿ ಉಂಡ್ರ ವಾಂತಿ ಐತ್ರಿ ಅದೇ ಕ್ಷಣದಲ್ಲಿ. ಏ ಕನಸಿನಲ್ಲಿ ಸಂಗಮನಾಥ
ಏನ್ ಮಾಡಿದವಾಗ?
ಜನನಿಗೆ ಹಿಂಗ ಹೇಳನ ಕಚೀತ,
ಹೌದಪ್ಪ, ಸಾಮಾನ್ಯ ಮನುಷ್ಯ ಹುಟ್ಟಿಲ್ಲ.
ಸಾಮಾನ್ಯ ಪುರುಷ ಮೂಡಿಲ್ಲಮ್ಮ ನಿನ್ನ ಒಡಲಲ್ಲಿ. ಅನ್ನ ಉಣಬ್ಯಾಡ ಮಗಳೇ ವಿಭೂತಿ ಹೈಕೋ ನಾಲ್ಗಿ ಮ್ಯಾಲಿ, ಅದನ್ನೇ ಸ್ವೀಕಾರ ಮಾಡು ಉಣ್ಮನಿ ಸ್ಥಾನ ಶುದ್ಧವಾಗಲಿ.
ನವಣೆ ಕಾಳಿ ನಟ್ಟೆ ಭಸ್ಮ ಸ್ನಾನ ಮಾಡಿದ ಬಳಿಕ ತಿಂದು ನವಮಾಸ ನವ ದಿವಸ ಶಿವನ ನಾಮ ಜಪಿಸುತ್ತಾನೆ. ಜನಿಸಿ ಬಂದ ಮಗು ಅಕ್ಷಯ ತೃತೀಯಕ ಭದ್ರಗಿರಿಯಲ್ಲಿ. ಈ ಪ್ರಕಾರವಾಗಿ ಬಸವಣ್ಣನವರ ಅವತಾರ ಆಯ್ತು ಭಾಗ್ಯವಾಡಿಯಲ್ಲಿ.
ಹೌದಪ್ಪ. ಏನಾಯ್ತು ಅವಾಗ?
ಬಸವಣ್ಣ
ಹೌದು.
ನಂದೇಶ್ವರ ಅವತಾರದವರು.
ಹೌದಾ?
ಪ್ರಥಮ ನಂದಿ ಅವತಾರ, ಪ್ರಥಮ ಅವತಾರ ನಂದಿ, ಎರಡನೇ ಅವತಾರ ಭಾಗ್ಯವಾಡಿ ಬಸವಣ್ಣ, ಮೂರನೇ ಅವತಾರ ಅರಳುಗುಂಡಿಗೆ ಶರಣ ಬಸವಣ್ಣ.
ನಂದಿದು. ಬಾಗೇವಾಡಿ ಬಸವಣ್ಣ, ಮೂರನೇದ ಹೌದಪ್ಪ, ಮೂರು ಅವತಾರ ತಾಳಿದರು.
ಧರ್ಮ ಗ್ಲಾನಿ ಆಗುವಂತ ಸಮಯಕ್ಕೆ ಬಂದು ಅವತಾರ ಎತ್ತಿ ಮಾನವ ಕುಲಕೊಟ್ಟು ಉದ್ಧಾರ ಮಾಡಿದರು.
ಹೌದಪ್ಪ.
ಬಸವಣ್ಣನವರು ಭಾಗ್ಯವಾಡಿಯಲ್ಲಿ ಜನಿಸಿದಾಗ
ಜನಿಸಿದಾಗ ಏನಾಗದವಾಗ?
ವಿಪರ್ಯಾಸ ಏನು ಅಂತಂದ್ರೆ, ಸಾಮಾನ್ಯ ಶಿಶುವಿನಂತೆ ಬಸವಣ್ಣ ಹುಟ್ಟಿದಗಳೇ, ಹುಟ್ಟಿದ ಕ್ಷಣ ಕಣ್ಣು ತೆರೀಲಿಲ್ಲ ಅಂತ
ಏನತ್ತೀಗ? ಹುಟ್ಟಿದಗಳಿಗೆ ಹೌದಪ್ಪ, ಕಾಣ್ತಿರ್ಲಿಲ್ಲ,
ಕಣ್ಣು ತೆರಲಿಲ್ಲ.
ಹೌದು.
ತಾಯಿಯ ಹಾಲ ಉಣಬೇಕಂತ ಆಸೆ ಮಾಡಲಿಲ್ಲ, ತಾಯಿ ಮಲಿ ಹಾಲು ಕುಡಿಲಿಲ್ಲ, ಕೈಕಾಲು ಬಿಚ್ಚಿ ಆಡ್ಲಿಲ್ಲ, ಅಳಲಿಲ್ಲ, ನಗಲಿಲ್ಲ ಬಸವಣ್ಣ.
ತಾಯಿ ಮಲಿ ಹಾಲು ಕುಡಿಲಿಲ್ಲ. ಹೌದಪ್ಪ. ಹೌದು.
ಸ್ತಬ್ಧವಾಗಿ ಬಿದ್ದದ್ದನ್ನು ಕಂಡು ಮಾದಲಂಬಿಕೆ ತಾಯಿಗೆ ಅತಿ ದುಃಖ ಬಂತು.
ಏನಂತಾರವಾಗ? ಹೌದು.
ಭಗವಂತ, ಎಷ್ಟು ದಿವಸಕ್ಕೆ ಪರಮಾತ್ಮ ಕಂದನನ್ನ ಕರುಣಿಸಿದಿ, ಇದಿ ಅಂತ ಕೂಸು ಹುಟ್ಟಿತಲ್ಲ, ಸಾಮಾನ್ಯರಂತೆ ಶಿಶುವಿಲ್ಲ, ಈ ಪರಿ ಹುಟ್ಟದಂದ ಮೇಲೆ ನಮ್ಮ ಪೂರ್ವದ ಕರ್ಮ ಇರ್ಬೇಕಂತ ತಾಯಿ ಮನಸ್ಸಿನಲ್ಲಿ.
ಕರುಣಿಸಿದಪ್ಪ. ಹೌದು. ಹೌದು. ಹೌದಪ್ಪ.
ಏನಾಗ್ತದಲ್ಲಿ?
ಏನಕ್ಕದ ಹೇಳ್ರಿ ನಮಗೆ.
ಕಂದನ ಮುಖ ನೋಡಾರ ಆನಂದ ಆಗ್ಯಾರ, ಮುಂದಿನ ಹುನ್ನಾರ ಯಾರಿಗೆ ತಿಳಿಲಿಲ್ಲ, ಯಾರಿಗೆ? ಕೂಸ ಬಾಯಿ ಬಿಚ್ಚಿ ತನ್ನ ಬಾಯಾಗ ಮಲಿ ಹಿಡಿಲಿಲ್ಲ. ಮುಂದುವ ಕೂಸ ಬಾಯಿ ಬಿಚ್ಚಿ ತನ್ನ ಬಾಯಾಗ ಮಲಿ ಹಿಡಿಯಲಿಲ್ಲ. ಅಳುವುದು ನಗುವುದಿಲ್ಲ, ಜರ ಎತ್ತಲಿಲ್ಲ ನೆದರ, ದಿವಸ ಹೋಗ್ಯವ ಮೂರ ಹೊಟ್ಟಿಗೆ ಏನಿಲ್ಲ, ಹೊಟ್ಟಿಗೆ ಏನಿಲ್ಲ. ಎಷ್ಟೋ ದೇವರ ದಿಂಡರಾದ್ರೂ ಶಾಣರ ತಲಿ ನಡೆಯಲಿಲ್ಲ.
ತಾಯಿ ತಂದೆ ಸುರುಷಾರ ಕಣ್ಣೀರ ಅಳ್ತಾರ ಗೋಳಕಾರ ಹರಕಿ ಹೊರತಾರ ಕಂಡ ದೇವ್ರಿಗೆ ಅಲ್ಲ ಕಂಡ ಪರಶಿವನ ವಾಹನ ಇವನ ಮರ್ಮೆ ಯಾರಿಗೆ ತಿಳಿಲಿಲ್ಲ. ಊರಿಗೂರೇ ಬಂದು ನೋಡ್ತಾರ ನಿವಾಳಿ ತೆಗಿತಾರ ಕೂಸಾಯ್ತಿ ಚದುರ ಉಪಯೋಗ ಆಗಲೇ ಉಪಯೋಗ ಆಗಲೇ. ಈ ಕೂಸಿಗೆ ಭವಿಷ್ಯ ಮುಂದೆ ಮಾತೆ ಬರಂಗ ಕಾಣೋದಿಲ್ಲ. ಏ ನಾಗರಿಕ ನಾರ್ಯರು ಬಂದು
ಏನಂತಾರವಾಗ?
ನಾನಾ ಪರಿ ಮಾತಾಡತಾರ,
ಏನಂತಾರ ಹೇಳಲ್ಲ?
ಮೀರಿದ ಚಿಂತೆ ಮಾದಲಂಬಿಕೆ ಹಣೆ ಬಾರಕ, ನೀನೇ ಕಾಪಾಡವನು ನಂದೇಶ್ವರ ದುಃಖ ಪರಿಹಾರಕ, ನೀನೇ ನೀನೇ ಎಲ್ಲ ನಾನೇನಲ್ಲ ಹೊಣೆಗಾರಕ. ಈ ಪ್ರಕಾರವಾಗಿ ಸ್ತಬ್ಧವಾಗಿ ಬಿದ್ದದ್ದನ್ನು ಕಂಡು
ಕಂಡು ಏನ್ ಮಾಡ್ತಾರವಾಗ?
ಮಾದಲಂಬಿಕೆ ತಾಯಿ ಅಂತಾಳ,
ಏನಂತಾಳ ತಾಯಿ ಅವಾಗ?
ಹೇ ಪರಮಾತ್ಮ ನಂದೇಶ್ವರ, ಇದಕ್ಕೆಲ್ಲ ನೀನೇ ಕಾರಣೀಕರ್ತನಪ್ಪ, ಇದೆಲ್ಲ ಆಗಲಿಕ್ಕೆ ನೀನೇ ಹೊಣೆಗಾರ, ನನ್ನ ಮೇಲಲ್ಲ ಅಂತ ಹೇಳಿ ಎಲ್ಲ ಭಾರ ನಂದೇಶ್ವರ ಮೇಲೆ ಹಾಕಿದ್ದಾಳ.
ಹೌದು ಹೌದು ಅಂತ ಆಕೆ ಏನಂತಾಳ ಅವಾಗ?
ಊರಿಗೂರೇ ಬಂದು ನೋಡಿದ್ರು,
ಹೌದಪ್ಪ
ತಿಳಿದವರು ತಿಳಿದಂಗ ಮಾತಾಡ್ತಾರಂತೆ.
ಹೌದಪ್ಪ, ಇವ್ರು ಏನೋ ಮಾಡಿದ ಕರ್ಮ ಇದ್ದಿರ್ಬೇಕಂತಾರು.
ಯಾವ ನಮ್ಮ ನಾಥೋಣ ರೇವು ರಾಠೋಡವರು ಕೂಡ ಕಲಾ ಪ್ರೇಮಿಗಳು, ಭಕ್ತಿ ಸಂಪನ್ನರು, ಈ ಸತ್ಸಂಗದಲ್ಲಿ ಪಾಲ್ಗೊಂಡು ಬಸವಣ್ಣನವರ ಒಂದು ಚರಿತ್ರೆಯನ್ನು ಹಾಡ್ತಾ ಇದ್ದಾರೆ. ನಂದಿ ಬಸವನ ಜಾತ್ರೆ ನಡೆದದ. ಆ ಒಂದು ಸಂದರ್ಭದಲ್ಲಿ, ಶುಭ ಸಂದರ್ಭದಲ್ಲಿ ಆ ಸತ್ಕಾರ್ಯಕ್ಕೆ ಕಾಣಿಕೆ ಸಾಲೆಲ್ಲ ತಿಳ್ಕೊಂಡು 51 ರೂಪಾಯಿನ ತಂದು ಕೊಟ್ಟಿದ್ದಾರೆ. ಆ ಭಗವಂತ ಯೋಗ ಶಕ್ತಿ ಅಪಾರ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಬೇಡಿಕೊಳ್ತಾ ಇದ್ದೇನೆ ಮನ್ನಿಸ್ತಕ್ಕ. ಅದರ ಸಲುವಾಗಿ
ಇರ್ಲಿ,
ಅದರ ಸಲುವಾಗಿ ಬಸವಣ್ಣನವರ ವಿಚಾರ ಈ ಪ್ರಕಾರ ಬಂದು ಸ್ತಬ್ಧವಾಗಿ ಬಿದ್ದದ್ದನ್ನು ಕಂಡು ತಾಯಿ ಮತ್ತು ತಂದೆ ದುಃಖವನ್ನು ಪಡುವಂಥ ಸಂದರ್ಭದಲ್ಲಿ 5 ದಿವಸಗಳು ಗತಿಸಿ ಹೋಗ್ಯಾವ.
ಏನಾಗದವಾಗ?
ಹಿಂಗೆ
ಹೌದಪ್ಪ, ಹೊಟ್ಟಿಗೇನು ಇಲ್ಲ.
ಏನಾಗ್ತದ ಮುಂದ?
ಹೇಳ್ರಲ್ಲ.
5 ದಿವಸ ತನಕ ಕಂದ ಯಾವುದು ಏನು ಇಲ್ಲದೆ ಬಿದ್ದ. ಅಲ್ರಿ, 5ನೇ ದಿವಸಕ ಜಾತ ವೇದ ಮುನಿಗಳು ಬಂದ, ಪಾದ ಪ್ರವೇಶ ಮಾಡಿ ನಡೆದು ಕಪ್ಪಡಿ ಸಂಗಮದಿಂದ ಮುದ್ದು ಕಂದನಿಗೆ ಅಪ್ಪಿಕೊಂಡು ಆದ್ರೋ ಆನಂದ. ಓಂ ನಮಃ ಶಿವಾಯ ಎಂದು ವಿಭೂತಿ ಹಚ್ಚಿ ಲಿಂಗ ಕಟ್ಟಿ ವರದ ಹಸ್ತ ತಲೆ ಮ್ಯಾಲೆ ಇಟ್ಟಾಗ ಕಣ್ಣ ತೆರೆದಿದ್ದ. ಓಂ ಬಸವ ನೀನೇ ಅಂದಾಗ ಬಾಯಗ ಮಲಿಯ ಹಿಡದಿದ್ದ. ಓಂ ಬಸವ ನೀನೇ ಅಂದಾಗ ಬಾಯಗ ಮಲಿಯ ಹಿಡದಿದ್ದ. ಬಸವ ಎಂದು ಹೆಸರ ಇಟ್ರು,
ಏನಾಯ್ತವಾಗ?
ಋಷಿಗಳ ಆಶೀರ್ವಾದ ಕೊಟ್ರು.
ಹೌದಪ್ಪ, ಏನಂತಾರ ಧರ್ಮದವರು?
ವಸುದೇವನ ಭಕ್ತರು ಸುದ್ದಿ ಕೇಳಿ ಅಲ್ಲಿಂದ ಈ ಬಸವನ ಹೆಸರ ನಮ್ಮಲ್ಲಿ ಯಾಕ ಬ್ರಾಹ್ಮಣರಾದಿಂದ ವಸುದೇವ ಹರಿ ಕೇಶವ ಅನ್ಬೇಕಿತ್ತು ಗೋವಿಂದ. ಏನ್ರಿ ದ್ವೇಷ ಭಾವನೆ ಉತ್ಪನ್ನ ಆತು, ಕೂಸಿನ ಹೆಸರ ತಕ್ರಾರು ನಡೀತು. ಆ ಕೂಸ ಅಂಬೆಗಾಲ ಹಾಕಿ ಅಂಗಳಾಗ ಆಡ್ತಿದ್ದ, ಉಲ್ಲಾಸ ಉಕ್ಕಿ ತಾಯಿ ಅಪ್ಪಿಕೊಂಡು ಪಡುವಳು ಆನಂದ. 5 ದಿವಸ ಗತಿಸಿ ಹೋದ ಮೇಲೆ
ಏನಾಗ್ಯದವಾಗ?
ಜಾತವೇದ ಮಾಮುನಿಗಳಿಗೆ ಅರುವಾಯ್ತಂತ. ಅವಾಗ
ಅರುವಾಗ ಏನ್ ಮಾಡ್ತಾರ್ರಿ?
5 ದಿವಸ ಹೋಗ್ಯಾವ.
ಹೌದು.
ಕಪ್ಪಡ ಸಂಗಮದಿಂದ ಬಂದರು, ಪಾದ ಪ್ರವೇಶ ಮಾಡಿ ನಡೆದುಕೊಂಡು ಬಂದ್ರಂತೆ.
ಹೌದಪ್ಪ.
ಆ ಮುದ್ದು ಕಂದನಿಗೆ ಅಪ್ಪಿಕೊಂಡು ಒಪ್ಪಿಕೊಂಡ್ರು ಜಾತವೇದ ಮುನಿಗಳು.
ಹೌದಪ್ಪ, ಇದು ಇದ್ದ.
5 ದಿವಸನಾಗ ಜಾತವೇದ ಮುನಿಗಳು ಬಂದು ಕರುಣಾಮೂರ್ತಿಗಳು ಬಸವಣ್ಣನಿಗೆ ಹಣೆಗೆ ಭಸ್ಮಧಾರಣ ಮಾಡಿದ್ರಂತೆ.
ಹೌದಪ್ಪ.
ಭಸ್ಮಧಾರಣ ಮಾಡ್ಯಾರ, ಕರ್ಣದಲ್ಲಿ ಮಹಾಮಂತ್ರ ಊದಿದ್ದಾರ, ಕೊರಳಾಗ ಇಷ್ಟಲಿಂಗ ಕಟ್ಟಿದ್ರಂತ.
ಊದ್ಯಾರ, ಕಟ್ಟ್ಯಾರ.
ಆವಾಗ ಬಸವಣ್ಣ ಕಣ್ಣು ತೆರೆದ,
ಕಣ್ ತೆರ ನೋಡ್ಲಕತ್ತೆ,
ಕಣ್ಣು ತೆರೆದು ನೋಡಕತ್ತ.
ತಾಯಿ ಮಲಿ ಬಾಯಾಗ ಹಿಡ್ದ.
ತಾಯಿ ಹಾಲು ಕುಡಿಬೇಕಂತ ತವಕದಿಂದ ಆತುರದಿಂದ ಕಾಯ್ತಿದ್ದ ಬಸವಣ್ಣ.
ಹೌದಪ್ಪ.
ಬಸವ ಅಂತೇಳಿ ಹೆಸರಿಟ್ಟರು ಅವರು ಋಷಿಗಳು.
ಹೌದಪ್ಪ, ಬಿತ್ತ.
ಶೈವ ಬ್ರಾಹ್ಮಣರು ಧರ್ಮದ ಹಿರಿಯರೆಲ್ಲ ಮಾತಾಡ್ತಾರಂತೆ.
ಹೌದು. ಏನಂತ?
ಬಸವ ಅಂತ ಯಾಕೆ ಹೆಸರಿಟ್ರು?
ಯಾಕೆ ಹೆಸರಿಟ್ರು? ನಮ್ಮ ಧರ್ಮದಾಗ ಇಲ್ಲ.
ಧರ್ಮದ ಪ್ರಕಾರ ವಸುದೇವ, ಹರಿ, ಕೇಶವ, ಗೋವಿಂದ, ನಾರಾಯಣ ಅನೇಕ ನಾಮಗಳು ಬಿಟ್ಟಾರ.
ಹೌದು. ಹೌದು. ಬಿಟ್ಟಾರ.
ಬಸವ ಅಂತ ಯಾಕೆ ಹೆಸರಿಟ್ರು?
ಯಾಕೆ ಇಟ್ಟಾರ ಇದು?
ಇದು ಮೂಲ ಭೇದಕ್ಕೆ ಕಾರಣ ಆಗ್ಯದ್ರಿ.
ಹೌದು.
ನೋಡೋನು ಬರ್ಲಿ ಸಮಯ ಅಂತ ಕುಂತರು ಗಪ್ಪಾಗಿ ಶಾಂತಾಗಿ.
ಹೌದು.
ಬಸವಣ್ಣ ಬಾಲ್ಯಲೀಲೆ ಮಾಡ್ತಾ ಇದ್ದಾನ.
ಹ್ಯಾಂಗ ಮಾಡ್ತಾನೆ ಹೇಳಲ್ಲ.
ಏ ಬಾಯಾಗ ಹಾಕ್ಯನ ಮಣ್ಣಿನ ಹೆಂಟಿ, ತಾಯಿ ಬಸವನ ಬಾಯಿ ಮುಟ್ಟಿ, ಏ ಬಾಯಿ ತರುದು ನೋಡ ತಾಳ ಉಗುಳೋ ನನ್ನ ಕಂದ.
ಏನಂತವಾಗ?
ಇವನ ಕಂಠದಲ್ಲಿ ವೈಕುಂಠ ಲೋಕ ಒಳಗ ಮುಕುಂದ, ಬಸವನ ನಾಲಿಗೆ ಮೇಲೆ ಸರಸ್ವತಿ ತುಂಬರ ನಾರದ. ಏ ಭೂಲೋಕ ಭುವರ ಲೋಕ ಸತ್ಯಲೋಕ ಸ್ವರ್ಗಲೋಕ ಸಹಸ್ರ ಕೋಟಿ ಬ್ರಹ್ಮಾಂಡ ಬಾಯಿ ತೆರೆದು ತೋರಿಸಿದ್ದ. ಬಸವನ ಪವಾಡ ನೋಡಿ ಥರ್ತರ ನಡಿಗಳ ತಾಯಿಗೆ ಉರಿ ಬಂದ. ಎಳಿ ಬಾಳಿ ಸುಳಿ ಅಂತ
ಏನಾಗದವಾಗ?
7-8 ವರ್ಷದ ಬಸವನಿಗೆ ಏ ಕುಲಾಚಾರದ ಪದ್ಧತಿ ಮುಂಜಿ ಮಾಡುವುದೆಂದ. ಒಳ್ಳೆ ಮುಹೂರ್ತ ನೋಡಿ ಮಾದರಸ ಹಿರಿಯರ ನೆರೆಸಿದ್ದ. ಬೆಳೆದು ನಮ್ಮ ಪುತ್ರ ಮುಂಜಿ ಕಾನೂನು ಕೈ ಇಟ್ಟಾನ ಪಾದ. ಜಾತಿವಾದಿಗಳಿಗೆ ಬಸವ ನೀತಿ ಹಿಂಗ ಹೇಳತಾರ. ಆ ಜಾತ ವೇದ ಮುನಿಗಳು ಲಿಂಗ ಕಟ್ಟಾರ ತಂದ. ಮತ್ತೆ ಇದ್ರ ಮ್ಯಾಗ ಮುಂಜಿ ಮಾಡುದು ಯಾವ ಧರ್ಮಂದ? ಜಾತಿಯವರು ಸಿಟ್ಟಿಗೆ ಬಂದ್ರು,
ಏನಂತಾರ ಸುಟ್ಟಿ ಬಂದವಾಗ?
ಜಾತಿ ಹೊರಗ ಇಡಬೇಕೆಂದು.
ಹೌದಪ್ಪ, ಜಾತಿಯವ್ರಿಗೆ ಎತ್ತಿಡ್ಬೇಕಂತಾರು.
ಯಾಕೆ ಇಡಬೇಕಂತಾರು?
ಯಾಕೆ ಹೇಳ್ರಲ್ಲ?
7-8 ವರ್ಷದ ವಯಸ್ಸಿತ್ತು ಬಸವನಿಗೆ.
ಹೌದಪ್ಪ.
ಮಾದರಸರು ಮಗನ ಉಪನಯನ ಕಾರ್ಯಕ್ರಮ ಮಾಡಿಸ್ಬೇಕು.
ಹೌದು.
ಬಹಳ ದಿವಸಕ್ಕೆ ಗಂಡು ಮಗ ಹುಟ್ಟಿದ್ದ.
ಹೌದಪ್ಪ.
ಮೊದಲು ನಾಗಮ್ಮ ನಾಗಮ್ಮ ಅಂತೇಳಿ ಚೊತ್ತಲ ಹೆಣ್ಣುಮಗಳು.
ಹೌದು.
ನಾಗಮ್ಮ ಆದ ಬಳಿಕ ನಾಗಮ್ಮ ಹುಟ್ಟಿದ ಮೇಲೆ ಬಹಳ ದಿವಸವರೆಗೆ ಮಕ್ಕಳಾಗಲಿಲ್ಲ.
ಆಗ್ಲಿಲ್ಲ.
ಅದಕ್ಕೆ ಹಗಲಿರುಳು ಚಿಂತೆ ಮಾಡ್ತಿದ್ರು ಮಾದಲಾಂಬಿಕೆ.
ಹೌದು.
ವಂಶ ಬೆಳಗಲಿಕ್ಕೆ ಪರಮಾತ್ಮ ಒಂದು ಗಂಡು ಸಂತಾನ ಕೊಡು ಅಂತ ಹೇಳಿ ನಂದೇಶ್ವರನಿಗೆ ಬೇಡಿದಾಗ ವರಪುತ್ರರಾಗಿ ಜನಿಸಿ ಬಂದ್ರತ್ತ ಬಸವಣ್ಣ.
ಹೌದಪ್ಪ, ಹೆಂಗತ್ರೀಗ?
ಉಪನಯನ ಮಾಡಿಸ್ಬೇಕಂತ ಹೇಳಿ ಎಲ್ಲ ಸಮಾಜದ ಹಿರಿಯರಿಗೆ ಕರೆದಾರ ಮಾದರಸರು.
ಕರ್ದಾರು.
ಕರೆದು ಸಮಾಜದವ್ರು ಎಲ್ಲರೂ ಕೂತಾರ.
ಹೌದು.
ಬಾಲ ಬಸವನಿಗೆ ಹೇಳ್ತಾರಂತೆ, ಬಸವಣ್ಣ ಬಾರೋ ಈ ಕಡೆ, ಮುಂಜಿ ಕಾರ್ಯ ಮಾಡ್ಬೇಕಾದ ಮುಂದಗಡೆ ಬಾ ಅಂತ ಹೇಳಿ ಕರೆದ್ರತ್ತ ಸಮಾಜದ ಹಿರಿಯರು.
ಏನಂತ ಕರಿತಾರ್ರಿ? ಹೌದು. ಏನಂತಾರ ಬಸವಣ್ಣ?
ಎಷ್ಟು ದಿಟ್ಟ ಬಸವಣ್ಣ,
ಹೆಂಗತ್ತ? 6-7 ವರ್ಷದವನಿ ಇದ್ದ.
7-8 ವರ್ಷದವ ಎದ್ದು ನಿಂತು ಸಮಾಜಕ್ಕೆ ಉತ್ತರ ಕೊಟ್ಟ.
ಏನಂತ?
ನಾ ಮುಂಜಿ ಮಾಡ್ಕೋದಿಲ್ಲ ಅಂತಂತಾನೆ ಬಸವಣ್ಣ.
ಯಾಕತ್ತ?
ಮುಂಜಿ ಯಾಕೆ ಮಾಡ್ಕೋದಿಲ್ಲೋ ಬಸವ ಅಂತ ಕೇಳಿದಾಗ ಹೇಳ್ತಾರ ಬಸವಣ್ಣ, ನನಗೆ ಬಾಲ್ಯದಲ್ಲಿ ಜಾತವೇದ ಮಹಾಮುನಿಗಳು ಬಂದು ಹಣಿಗೆ ಭಸ್ಮಧಾರಣ ಮಾಡ್ಯಾರ, ಕನ್ನಡದಾಗ ಮಹಾಮಂತ್ರ ಊದ್ಯಾರ, ಕೊರಳಾಗ ಇಷ್ಟ ಲಿಂಗ ಕಟ್ಟ್ಯಾರ, ಮತ್ತು ಮುಂಜಿ ಮಾಡ್ಬೇಕಂತಿರೋದು ಇದ್ಯಾವ ಧರ್ಮ ಅಂತ ಕೇಳ್ತಾನೆ ಬಸವಣ್ಣ.
ಏನಂತಾನು? ಏನಂತ? ಮಾಡ್ಯಾರ, ಊದ್ಯಾರ. ನೋಡಪ್ಪ ಹೆಂಗದ.
ಮಾಡ್ಕೋದಿಲ್ಲ ಅಂದ ಬಸವಣ್ಣ ಮುಂಜಿ.
ಹೌದು.
ಎಷ್ಟು ಸಿಟ್ಟು ಬರ್ಲಿಕ್ಕಿಲ್ಲ ಧರ್ಮದ ಹಿರಿಯರಿಗೆ.
ಹೌದಪ್ಪ.
ಸಮಾಜಕ್ಕೆ ನಿಂತು ಉತ್ತರ ಕೊಡ್ತಾನಂದ ಮೇಲೆ ಈ ಸಮಾಜದವರು ಸಿಟ್ಟಿಗೆ ಬಂದಾರ.
ಇವ್ರಿಗೆ
ಏನಂತಾರ?
ಏನಂತಾರ ಹೇಳಲ್ಲ.
ಜಾತಿಯವರು ಸಿಟ್ಟಿಗೆ ಬಂದು ಜಾತಿ ಹೊರಗ ಇಡಬೇಕೆಂದು ಕುಳಿತು ಬಹಿಷ್ಕಾರ ಪತ್ರ ಇವರಿಗೆ ಬರೆದ. ಜಾತಿ ಕಳ್ಳು ಬೆಳ್ಳಿಗೆ ಹಂಚಿ ಜಾಹಿರ್ ಮಾಡ್ಯಾರಲ್ಲಿಂದ ಕುಂತ್ರೋ ಗಾಬರಿಯಾಗಿ ಮಾದರಸರು ಕಣ್ಣೀರ ತಗದ. ಭಾಗ್ಯವಾಡಿಯ ಬ್ರಾಹ್ಮಣರೆಲ್ಲ ಬಗೆದು ಮುಂದಕ ಕರೆಯಲಿಲ್ಲ, ಜಿಗದು ಹೋಗತಿದ್ರು ಇವರು ಬಂದ್ರ ಎದರಿಂದ. ಅಗಿ ದೊಡ್ಡದಾತೋ ವಿಸದ ಬಳ್ಳಿ ಕೈದಾರ ಒಂದ. ಭಾಗ್ಯವಾಡಿ ಬ್ರಾಹ್ಮಣರೆಲ್ಲಾರ ಹಲ್ಲ ಮಸಿತಾರ, ಯಾವಾಗ ಸಿಗತಾರ ದಾರಿ ನೋಡೋ ತಾಯ, ದಾರಿ ನೋಡೋ ತಾಯ. ಮಾದರಸನ ಮನೆ ಕಾರ್ಯ ಕಾರಣ ನಾಶ ಮಾಡು ಅಂತ. ಮಾದರಸನ ಮನೆ ಕಾರ್ಯ ಕಾರಣ ನಾಶ ಮಾಡೋಣ ಅಂತ.
ನಾಗಮ್ಮನ ಲಗ್ನ ಮುಗಸಾರ ಗಂಡನ ಮನಿಯವರ ಕರ್ಕೊಂಡು ಹೋಗ್ಯಾರ. ವ್ಯವಹಾರ ಸೋದಾಯ, ವ್ಯವಹಾರ ಸೋದಾಯ. ಬ್ರಹ್ಮಪುರಿಯವರು ಶಿವದೇವ ಸ್ವಾಮಿ ಪತಿ ನಾಥ ಹೋ. ಬಸವನ ತಾಯಿ ತಂದೆಯವರ ಮಗಳನ್ನ ಕಳಶಾರ ಚಿಂತಿ ಮಾಡತಾರ ಕಾಲ ಕಳೆಯೋ, ಕಾಲ ಕಳೆಯೋ ತಾಯ. ಮುಂದ ಹಿರಿಯರ ಶ್ರದ್ಧಾ ಐತಿ ಅಂದ್ರು ಹ್ಯಾಂಗ ಮಾಡೋಣ ಅಂತ. ಮಾದರಸರು ಊರಾಗೆ ಹೋಗ್ಯಾರ, ಊರಿನ ಹಿರಿಯರ ಇದ್ದರು ಬ್ರಾಹ್ಮಣರ ಲೆಕ್ಕ ಹಾಕೋತ ಲೆಕ್ಕ. ವಂಕ ಗುಣದ ಯಂಕಪ್ಪನ ಹೆಸರೇ ಊರಿಗೆ ಮೇರೆ ತಾಹೋ. ಮಾದರಸರು ಉಲ್ಲಿಗೆ ಹೋಗ್ಯಾರ, ಕರವ ಮುಗದಾರ ಶಿರಬಾಗ್ಯಾರ ಭಿನ್ನ ಹೇಳೋತ ಭಿನ್ನ. ದ್ವೇಷ ಭಾವದ ಕುಲದವರು ಮಾಡಿಕೊಂಡಾರ ಒಳ್ಳೆ ಭೇತಾಹೋ. ಊಟ ನಾವು ಮಾಡುವುದಕ್ಕ
ಏನೇನ್ ಬೇಕತ್ರಿ?
ಎಲ್ಲ ಸಾಹಿತ್ಯ ಸಜ್ಜಿರ್ಬೇಕ.
ಹೌದಪ್ಪ.
ಮಾದರ್ಸರು ಸಮಾಜದ ಹಿರಿಯರಿಗೆ ಹೋಗಿ ನಮಸ್ಕಾರ ಮಾಡ್ತಾರಂತ.
ಹೌದು. ಹೌದಪ್ಪ, ಬರ್ರಿಪ್ಪ.
ಹಂಗು ಹಿಂಗು ಮಾಡಿ ನಾಗಮ್ಮನ ಲಗ್ನ ಮುಗಿಸಿದ್ರು, ಹೆಣ್ಮಗಳ ಲಗ್ನ.
ಹೌದು.